Hi friends, welcome to Kavithas Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಂದಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ಪುಡಿ ಇದ್ದರೆ ಸಾಕು, ನೀವು ಟಾಯ್ಲೆಟ್ ರೂಮ್ನ ತುಂಬಾ ಸುಲಭವಾಗಿ ಕ್ಲೀನ್ ಮಾಡ್ಕೋಬೋದು. ಅದನ್ನು ಯಾವ ರೀತಿ ಮಾಡೋದಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಅದ್ರ ಜೊತೆ ಕೆಲವೊಂದು ಟಿಪ್ಸ್ನ ತೋರಿಸ್ಕೊಡ್ತೀನಿ, ಪೂರ್ತಿ ವಿಡಿಯೋನ ನೋಡಿ. ನೋಡಿ, ಅದರಲ್ಲಿ ಮೊದಲನೇದಾಗಿ ಒಂದು ಟಿಪ್ಸ್ ತೋರಿಸ್ಕೊಡ್ತಾ ಇದೀನಿ. ಟೀ ಶರ್ಟ್ನ ಕಡಿಮೆ ಸ್ಪೇಸಲ್ಲಿ ಯಾವ ರೀತಿ ಸುಲಭವಾಗಿ ನೀವು ಮಡ್ಚಿಡ್ಬೋದಂತ. ಈ ರೀತಿ ನೀವು ಎಲ್ಲಾದರೂ ಹೋಗೋವಾಗ್ಬೋದು, ಕಬೋರ್ಡಲ್ಲಾಗ್ಬೋದು, ನೀವು ಮಾಡಿ ಇಟ್ಟಿದ್ದಾದರೆ ನೋಡಿ ತುಂಬಾ ಸುಲಭವಾಗಿ ನೀಟಾಗಿ ನೀವು ಅರೇಂಜ್ ಮಾಡ್ಕೊಬೋದು ಈ ರೀತಿ. ನೋಡಿ, ಇದಕ್ಕೋಸ್ಕರ ನಾನು ಒಂದು ಟೀ ಶರ್ಟ್ ತಗೊಂಡಿದ್ದೀನಿ. ಆ ಟೀ ಶರ್ಟ್ನ ಕೆಳಗಡೆಯಿಂದ ನಾನು ಈ ರೀತಿ ಫೋಲ್ಡ್ ಮಾಡಿದ್ದೀನಿ. ನೀವು ಸಹ ಅಷ್ಟೇ ಟೀ ಶರ್ಟ್ನ ಕೆಳಗಡೆಯಿಂದ ಸ್ವಲ್ಪ ಫೋಲ್ಡ್ ಮಾಡಿ ನಾನು ತೋರಿಸ್ಕೊಟ್ಟಂಗೆ. ಮತ್ತು ನೋಡಿ, ಆ ಕಡೆಯಿಂದ ಈ ರೀತಿ ಒಂದ್ಸಲ ಫೋಲ್ಡ್ ಮಾಡಿಬಿಟ್ಟು ಸ್ಲೀವ್ಸ್ನ ಅದ್ರ ಕಡೆಗೆ ಸೇಮ್ ಇಡ್ತಾ ಇದ್ದೀನಿ ಮಡ್ಚ್ಬಿಟ್ಟು. ಅದೇ ಥರ ನೋಡಿ ಈ ಕಡೆಯಿಂದನೂ ಸೇಮ್ ಅದ್ರ ಮೇಲೆ ತಗೊಂಡ್ಬಿಟ್ಟು ಸೇಮ್ ಸ್ಲೀವ್ಸ್ನ ಆಗಲೇ ಯಾವ ರೀತಿ ಮಾಡಿದ್ದೀನೋ ಅದೇ ಥರ ನೀವು ಮಾಡಿಬಿಟ್ರೆ ಸಾಕು. ಅದಾದಮೇಲೆ ನೋಡಿ ಮೇಲಿಂದ ಇದನ್ನು ರೌಂಡ್ ರೌಂಡಾಗಿ ಈ ರೀತಿ ಮಾಡ್ತಾ ಬರಬೇಕು, ಚಿಕ್ಕ ಚಿಕ್ಕದಾಗಿ. ಎಷ್ಟು ಟೈಟ್ ಆದರೆ ಅಷ್ಟು ಟೈಟಾಗಿ ನೀವು ಇಟ್ಕೊಂಡು ಮಾಡ್ತಾ ಬನ್ನಿ. ತುಂಬಾ ಚಿಕ್ಕದಾಗಿ ನೀವೆಲ್ಲಾದರೂ ಹೋಗ್ಬೇಕಂದ್ರೂ ಅಷ್ಟೇ ಫ್ರೆಂಡ್ಸ್, ಈ ರೀತಿ ಮಾಡಿ ನೀವು ಬ್ಯಾಗಲ್ಲಿ ಇಟ್ಟಿದ್ದಾದರೂ ಕಡಿಮೆ ಸ್ಪೇಸಲ್ಲಿ ತುಂಬ ಬಟ್ಟೆಗಳನ್ನು ನೀವು ಜೋಡಿಸ್ಕೊಬೋದು. ಮತ್ತು ಬಟ್ಟೆ ಸಹ ಅಷ್ಟೇ ಒಂದೇ ಕಡೆ ನಿಮಗೆ ಸಿಗುತ್ತೆ. ಅದು ನೋಡಿ, ಅದು ಮಡಚಿದ್ದೀರಾ ಹಾಗೆ ಇಟ್ಬಿಟ್ರೆ ಐರನ್ ಎಲ್ಲ ಹೊಟ್ಟೋಗುತ್ತೆ. ಈ ರೀತಿ ನೀವೇನಾದರೂ ಮಾಡಿ ಇಟ್ಟರೆ ಅಂತೂ ಟೀ ಶರ್ಟ್ ಆಗ್ಬೋದು, ಏನೇ ಆಗ್ಬೋದು, ತುಂಬ ಸಿಲ್ ಸುಲಭವಾಗಿ ಸಿಗೋದ್ರ ಜೊತೆಗೆ ತುಂಬ ನೀಟಾಗೂ ಇರುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನೀವೆಲ್ಲಾದರೂ ಹೋಗೋವಾಗ ಬರೋವಾಗ ಈ ರೀತಿ ಎಷ್ಟು ಟೀ ಶರ್ಟ್ ಬೇಕಾದರೂ ನೀವು ಫೋಲ್ಡ್ ಮಾಡಿ ಇಟ್ಕೊಬೋದು. ನಾನು ಮಾಡಿರೋ ಈ ಟಿಪ್ಸ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ಥರ ನೋಡಿ ನೆಕ್ಸ್ಟ್ ಟಿಪ್ಸ್ನ ನಿಮಗೆ ತೋರಿಸ್ಕೊಡ್ತಾ ಇದೀನಿ, ನಾನು ಟಾಯ್ಲೆಟ್ ರೂಮ್ನ ಕ್ಲೀನ್ ಮಾಡೋದು ಯಾವ ರೀತಿ ಅಂತ. ನೋಡಿ, ಇದರಿಂದ ನೀವು ತುಂಬಾ ಸುಲಭವಾಗಿ ಕ್ಲೀನ್ ಮಾಡ್ಕೊಬೋದು. ಇದಕ್ಕೆ ನಾನು ಮೊದಲನೇದಾಗಿ ಕಾಫಿ ಪೌಡರ್ನ ತಗೊಂಡಿದ್ದೀನಿ. ಪ್ರತಿಯೊಬ್ಬರ ಮನೆಯಲ್ಲೂ ಕಾಫಿ ಪೌಡರ್ ಇದ್ದೇ ಇರುತ್ತೆ. ಕಾಫಿ ಪೌಡರ್ ಏನಕ್ಕಪ್ಪ ಯೂಸ್ ಮಾಡ್ತೀವಿ ಅಂದರೆ, ನಾವು ಟಾಯ್ಲೆಟ್ ರೂಮಲ್ಲಿ ಎಲ್ಲೋ ಎಲ್ಲೋ ಥರ ಮಾರ್ಕ್ ಎಲ್ಲ ಇರುತ್ತಲ್ವ, ಅದು ಕ್ಲೀನ್ ಆಗೋದ್ರ ಜೊತೆಗೆ ಇದು ತುಂಬಾ ಶೈನಿಂಗ್ ಸಹ ಹೊಡಿತಾ ಇರುತ್ತೆ. ನೀವು ಒಂದ್ಸಲ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಫ್ರೆಂಡ್ಸ್. ಇದಕ್ಕೆ ಒಂಚೂರು ನಾನು ಸೋಡಾ ಹಾಕ್ಕೊಂಡಿದ್ದೀನಿ, ಒಂಚೂರು ಉಪ್ಪು, ಅದ್ರ ಜೊತೆಗೆ ನಾನು ಸ್ವಲ್ಪ ಸರ್ಪ್ ಹಾಕ್ಕೊಂಡಿದ್ದೀನಿ. ನೀವು ಸರ್ಪ್ ಆದರೂ ಹಾಕ್ಬೋದು, ಇಲ್ಲ ನಿಮ್ಮ ಮನೆಯಲ್ಲಿ ಲಿಕ್ವಿಡ್ ಇದ್ದರೆ ಯಾವುದಾದ್ರೂ ಲಿಕ್ವಿಡ್ ಸಹ ನೀವು ಹಾಕ್ಕೊಬೋದು. ಅದು ಇಲ್ಲ ಅಂದರೆ ನೀವು ಮಿಕ್ಕೋಗಿರೋ ಸೋಪ್ ಇದ್ದರೆ ಅದನ್ನು ಸಹ ತುರಿದ್ಬಿಟ್ಟು ನೀವು ಹಾಕ್ಕೊಬೋದು ಫ್ರೆಂಡ್ಸ್. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಡಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನೀವು ಇದನ್ನೇನು ಜಾಸ್ತಿ ನೆನೆಸಿಡೋ ಅವಶ್ಯಕತೆನೂ ಇಲ್ಲ. ಇದನ್ನು ಹಾಕ್ಬಿಟ್ಟು ಒಂದು ಎರಡು ನಿಮಿಷ ಬಿಟ್ಬಿಡಿ ಅಷ್ಟೇ, ಜಾಸ್ತಿ ಹೊತ್ತೇನು ಬಿಡೋ ಅಷ್ಟೇ, ಪೂರ್ತಿ ಮಿಕ್ಸ್ ಆಗಬೇಕಿದು. ಅಂದರೆ ಕಾಫಿ ಒಂದು ಕಡೆ, ಸರ್ಫ್ ಪೌಡರ್ ಒಂದು ಕಡೆ, ಆ ಥರ ಎಲ್ಲ ಸಪ್ರೇಟ್ ಸಪ್ರೇಟ್ ಇಲ್ದಿರ, ಗಂಟು ಗಂಟು ಆ ಥರ ಏನು ಇಲ್ದಿರ ಚೆನ್ನಾಗಿ ಮಿಕ್ಸ್ ಆಗೋ ಥರ ಬ್ಲೆಂಡ್ ಮಾಡಬೇಕು. ನೋಡಿ, ಸ್ಪೂನ್ ತಗೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಈ ರೀತಿ ನೋಡಿ, ನೀವೇ ನೋಡ್ಬೋದು ಟಾಯ್ಲೆಟ್ ರೂಮ್ ಎಷ್ಟು ಗಲೀಜಾಗಿದೆ ಅಂತ. ಇದನ್ನು ಯಾವ ರೀತಿ ಸುಲಭವಾಗಿ ಕ್ಲೀನ್ ಮಾಡ್ಬೋದು ಅಂದರೆ ಈ ರೀತಿ ಹಾಕ್ಬಿಡಿ, ಒಂದು ಎರಡು ನಿಮಿಷ ಬಿಡಿ ಅಷ್ಟೇ, ಜಾಸ್ತಿ ಹೊತ್ತು ಬಿಡೋ ಅವಶ್ಯಕತೆನೇ ಇಲ್ಲ.
ನೀವು ಸ್ಕ್ರಬ್ಬರು ಬ್ರಷ್ಷು ನೀವು ಬ್ರಷ್ ತಗೊಂಡು ಸ್ವಲ್ಪ ಲೈಟಾಗಿ ಸ್ಕ್ರಬ್ ಮಾಡಿದ್ರು ಸಾಕು, ಜಾಸ್ತಿ ಉಜ್ಜಿ ತಿಕ್ಕಿ ತೊಳೆಯೋ ಅವಶ್ಯಕತೆಯೇ ಇಲ್ಲ ಫ್ರೆಂಡ್ಸ್. ನೀವು ಎಲ್ಲೆಲ್ಲಿ ಹಾಕಿರ್ತೀರೋ ಒಂದು ಟೈಲ್ಸ್ ಮೇಲೆ ಆಗ್ಬೋದು, ಪ್ರತಿಯೊಂದಕ್ಕೂ ಅಷ್ಟೇ. ಒಂದು ಶಿಂಕ್ ಕ್ಲೀನ್ ಮಾಡೋದಕ್ಕೆ ಸಹ ಇದನ್ನು ಬಳಸ್ಬೋದು. ತುಂಬಾ ಒಂದು ಸ್ಟೀಲ್ ಶಿಂಕ್ ಆಗ್ಬೋದು, ನಾರ್ಮಲ್ ಶಿಂಕ್ ಆಗ್ಬೋದು, ಯಾವುದನ್ನು ಬೇಕಾದರೂ ನೀವು ಕ್ಲೀನ್ ಮಾಡ್ಬೋದು. ಈ ಒಂದು ಲಿಕ್ವಿಡ್ನ ಮಾಡಿದ್ರೆ ಸಾಕು. ನೋಡಿ, ಇದನ್ನು ಲೈಟಾಗಿ ನಾನು ಸ್ಕ್ರಬ್ ಮಾಡ್ಕೊಂಡಿದ್ದೆ, ಜಾಸ್ತಿ ಏನು ಉಜ್ಜಿ ತಿಕ್ಕಿ ತೊಳೆದಿಲ್ಲ. ನೀವೇ ನೋಡ್ಬೋದು ಯಾವ ರೀತಿ ರಿಸಲ್ಟ್ ಬರ್ತಿದೆ ಅಂತ. ಮತ್ತು ಈ ರೀತಿ ತೊಳ್ಕೊಂಡ್ರೆ ಅಂತೂ ತುಂಬ ಚೆನ್ನಾಗಿ ಶೈನಿಂಗ್ ಹೊಡಿತಾ ಇರುತ್ತೆ ಟೈಲ್ಸ್ ಅಂತೂ. ಅದೊಂಥರ ಸ್ಕ್ರಬ್ ಥರ ಕೆಲಸ ಮಾಡುತ್ತೆ. ಇದು ಕಾಫಿ ಪೌಡರ್ ಬಂದ್ಬಿಟ್ಟು ತುಂಬಾ ನೀಟಾಗಿ ಕ್ಲೀನ್ ಆಗುತ್ತೆ ಫ್ರೆಂಡ್ಸ್. ಅದ್ರ ಜೊತೆಯಲ್ಲಿ ನೋಡಿ, ನೀವು ಟಾಯ್ಲೆಟ್ ರೂಮಲ್ಲೂ ಸಹ ನೋಡ್ಬೋದು, ನಾವು ಫ್ಲಶ್ ಆನ್ ಮಾಡಿಬಿಟ್ರೆ ಸಾಕು, ಬೇರೆ ಏನು ಮಾಡೋ ಅವಶ್ಯಕತೆ ಇಲ್ಲ. ನೋಡಿ, ನೀರು ಹಾಕ್ಬಿಟ್ಟು ನಾವು ಲೈಟಾಗಿ ಸ್ಕ್ರಬ್ ಮಾಡಬೇಕು, ಜಾಸ್ತಿ ಗಲಿ ತುಂಬ ನೀಟಾಗಿ ಕಾಣುತ್ತೆ. ಒಂದ್ಸಲ ಟ್ರೈ ಮಾಡಿ. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತಾ ಇದೀನಿ. ಟವಲ್ನ ನಾವು ಅಲ್ಲಲ್ಲೇ ಎಸೆದು ಬಿಡ್ತೀವಿ ಅಥವಾ ಎಲ್ಲಂದ್ರೆ ಅಲ್ಲಿ ಹಾಕಿರ್ತೀವಿ, ಒಂದೊಂದ್ಸಲ ಟವಲ್ಲೇ ಸಿಗೋದಿಲ್ಲ. ಆ ಥರ ಇದ್ದಾಗ ನೋಡಿ, ಟವಲ್ನ ಈ ರೀತಿ ಫೋಲ್ಡ್ ಮಾಡ್ಕೊಂಬಿಡಿ. ಮೊದಲು ಫೋಲ್ಡ್ ಮಾಡಿದ್ದಾದ್ಮೇಲೆ ನೀವು ದೊಡ್ಡ ದೊಡ್ಡ ಹೋಟೆಲ್ಸಲ್ಲೆಲ್ಲ ನೋಡಿರ್ತೀರಿ, ಟವಲ್ನ ಅವ್ರು ಇಟ್ಟಿರೋ ರೀತಿ ನೋಡಿದ್ರೇ ಟವಲ್ನ ಯೂಸ್ ಮಾಡ್ಬೇಕನ್ಸುತ್ತೆ. ಆ ರೀತಿ ನೀವು ಇದನ್ನು ಫೋಲ್ಡ್ ಮಾಡಿ ಇಡ್ಬೋದು. ನೋಡಿ, ನಾನು ಯಾವ ರೀತಿ ಫೋಲ್ಡ್ ಮಾಡ್ತಿದ್ದೀನೋ ಅದೇ ಥರ ನೀವು ಸೇಮ್ ಮಾಡಿಕೊಂಡು ನೋಡಿ, ಆ ಕಡೆ ಸೈಡಿಂದ ಈ ಕಡೆ ಸೈಡಿಂದ ಮಡಚಿದೆ. ಅದಾದಮೇಲೆ ಈ ರೀತಿ ಕೆಳಗಡೆಯಿಂದ ಹಿಂಗೆ ತಗೊಂಡು ಒಂದು ಫೋಲ್ಡ್ ಮಾಡಿ ಕೆಳಗಡೆಯಿಂದ ಈ ರೀತಿ ರೌಂಡ್ ರೌಂಡ್ ಮಾಡ್ತಾ ಬರ್ತೀವಿ ನೋಡಿ. ಈ ರೀತಿ ಮಾಡಿಬಿಟ್ಟು ಅಲ್ಲಿ ಲಾಕ್ ಮಾಡಿದ್ರೆ ಸಾಕು, ಅದನ್ನು ತುಂಬ ಚೆನ್ನಾಗಿ ಕಾಣುತ್ತೆ. ನೀವು ಎಲ್ಲೇ ಬೇಕಾದರೂ ಎಷ್ಟೇ ಟವಲ್ಸ್ನ ನೀವು ಜೋಡಿಸಿಟ್ರು ಅದು ಬಿದ್ದೋಗೋದು ಇಲ್ಲ, ಅದು ಓಪನ್ ಸಹ ಆಗೋದಿಲ್ಲ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ಫ್ರೆಂಡ್ಸ್. ನಾನು ಮಾಡಿರೋ ಈ ಟಿಪ್ಸ್ ಇಷ್ಟ ಆಗಿದ್ರು ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ಥರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಇನ್ನೂ ಹೆಚ್ಚಾಗಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you.